ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇಂದು ಒಂದು ಚಿಕ್ಕ ಆದರೆ ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ. ಮಾವಿನ ಹಣ್ಣನ್ನು ನೀರಿನಲ್ಲಿ ಇಡುವುದರಿಂದ ಏನು ಲಾಭ? ನಾವು ಎಲ್ಲರೂ ಮಾವಿನ ಹಣ್ಣು ತಿನ್ನೋದು ಇಷ್ಟಪಡುವೆವು. ಆದರೆ ಕೆಲವೊಮ್ಮೆ ತಿಂದ ಮೇಲೆ ಹೊಟ್ಟೆ ಉರಿ, ಉರಿಯೂತ ಅಥವಾ ಅಜೀರ್ಣದ ಅನುಭವ ಆಗಿರಬಹುದು. ಇದಕ್ಕೆ ಪರಿಹಾರವೇನೆಂದರೆ ಮಾವಿನ ಹಣ್ಣನ್ನು ನೀರಿನಲ್ಲಿ ಇಡುವುದು. ಈ ರುಚಿಯಾದ ಹಣ್ಣನ್ನು ತಿನ್ನುವ ಮೊದಲು ನೀರಿನಲ್ಲಿ ಏಕೆ ಇಡಬೇಕು ಎಂಬುದನ್ನು ತಿಳಿಯೋಣ ಬನ್ನಿ. 1. ಮಾವಿನ ಹಣ್ಣಿನಲ್ಲಿ ನೈಸರ್ಗಿಕ ಉಷ್ಣತೆ ಹೆಚ್ಚು ಇರುತ್ತದೆ. ಮಾವಿನ ಹಣ್ಣು ತಿಂದಾಗ ಕೆಲವರಿಗೆ ದೇಹದಲ್ಲಿ ಶಾಖ ಹೆಚ್ಚಾಗಬಹುದು. ಇದರಿಂದ ಮೊಡವೆಗಳು ಅಥವಾ ಚರ್ಮದ ತೊಂದರೆಗಳು ಕಾಣಿಸಬಹುದು. ಮಾವಿನ ಹಣ್ಣನ್ನು ನೀರಿನಲ್ಲಿ ಇಡುವುದರಿಂದ ಅದರ ಶಾಖದ ಗುಣವು ಸ್ವಲ್ಪ ಕಡಿಮೆಯಾಗುತ್ತದೆ. 2. ರಾಸಾಯನಿಕಗಳನ್ನು ತೊಳೆಯುತ್ತದೆ. ಮಾವಿನ ಹಣ್ಣುಗಳ ಮೇಲೆ ರೈತರು ಅಥವಾ ವ್ಯಾಪಾರಿಗಳು ರಾಸಾಯನಿಕಗಳನ್ನು ಸಿಂಪಡಿಸುತ್ತಾರೆ. ಇದರಿಂದ ಹಣ್ಣು ತಾಜಾವಾಗಿ ಕಾಣುತ್ತದೆ ಮತ್ತು ಕೀಟಗಳಿಂದ ರಕ್ಷಣೆಯಾಗುತ್ತದೆ. ಆದರೆ ಈ ರಾಸಾಯನಿಕಗಳು ನಮ್ಮ ಆರೋಗ್ಯಕ್ಕೆ ಹಾನಿಕಾರಕವಾಗಬಹುದು. ಮಾವಿನ ಹಣ್ಣನ್ನು 30 ನಿಮಿಷದಿಂದ 1 ಗಂಟೆವರೆಗೆ ನೀರಿನಲ್ಲಿ ಇಡುವುದರಿಂದ ಈ ರಾಸಾಯನಿಕಗಳು ತೊಳೆದು ಹೋಗುತ್ತವೆ. ಇದರಿಂದ ನೀವು ಸುರಕ್ಷಿತವಾಗಿ ಮಾವಿನ ರುಚಿಯನ್ನು ಆಸ್ವಾದಿಸಬಹುದು.
3. ಜೀರ್ಣಕ್ರಿಯೆಗೆ ಸಹಾಯವಾಗುತ್ತದೆ.
ಮಾವಿನ ಹಣ್ಣನ್ನು ನೀರಿನಲ್ಲಿ ಇಡುವುದರಿಂದ ಅದರ ಕೆಲವು ರಾಸಾಯನಿಕ ಗುಣಗಳು ಸೌಮ್ಯವಾಗುತ್ತವೆ. ಇದರಿಂದ ಜೀರ್ಣಕ್ರಿಯೆ ಸುಲಭವಾಗುತ್ತದೆ. ಜೀರ್ಣಕ್ರಿಯೆಯ ಸಮಸ್ಯೆ ಇರುವವರು ಈ ವಿಧಾನವನ್ನು ಖಂಡಿತವಾಗಿ ಪ್ರಯತ್ನಿಸಬೇಕು. 4. ಕೀಟಾಣುಗಳನ್ನು ತೊಡೆಯುತ್ತದೆ. ಮಾರುಕಟ್ಟೆಯಿಂದ ತಂದ ಮಾವಿನ ಹಣ್ಣಿನ ಮೇಲೆ ಧೂಳು, ಕೊಳಕು ಅಥವಾ ಕೀಟಾಣುಗಳಿರಬಹುದು. ನೀರಿನಲ್ಲಿ ಚೆನ್ನಾಗಿ ತೊಳೆದು ಇಡುವುದರಿಂದ ಈ ಕೀಟಾಣುಗಳು ತೊಲಗುತ್ತವೆ. ಇದು ನಿಮ್ಮ ಆರೋಗ್ಯವನ್ನು ಕಾಪಾಡಲು ಸಹಾಯಕವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಯಿತಾ? ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ನಲ್ಲಿ ನಿಮ್ಮ ಅನಿಸಿಕೆ ಹಂಚಿಕೊಳ್ಳಿ.